ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ವಿಶೇಷವಾಗಿ ತುಂಬಾ ಜನ ಕಾಮೆಂಟ್ ಸೆಕ್ಷನ್ ಕೇಳ್ತಿದ್ರಿ, ಮೇಡಮ್ ಶಕುನ ಶಾಸ್ತ್ರ ಅಂದ್ರೆ ಏನು, ಯಾವ ರೀತಿಯಲ್ಲಿ ವರ್ಕ್ ಆಗುತ್ತೆ? ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ನಾನು ಇವಾಗ ಒಂದು ಐದು ನಿಮಗೆ ಸಲಹೆಗಳು ಅಥವಾ ಐದು ಥಿಂಗ್ಸ್ ನಿಮ್ಮ ಲೈಫಲ್ಲಿ ನಡೀತಿದೆ. ಫಸ್ಟ್ ಥಿಂಗ್ ನಿಮ್ಮ ಲೈಫಲ್ಲಿ ನಡೀತಾ ಇರೋಂಥದ್ದು, ನೀವು ರೆಡಿ ಆಗಿರ್ತೀರಾ, ಮನೆಯಿಂದ ಹೊರಗಡೆ ಹೋಗ್ತೀರಾ, ಮನೆಯಿಂದ ಹೊರಗಡೆ ಹೋಗಿದ ತಕ್ಷಣ ನಿಮ್ಗೆ ಯಾರೋ ಒಬ್ರು ಹಿರಿಯರು, ತುಂಬಾನೇ ಗೊತ್ತಿರೋರು ಗೊತ್ತಿಲ್ಲದಿರೋರು ಯಾರೇ ಒಬ್ರು ಹಿರಿಯರು ಬಂದ್ರು ನಿಮ್ಮ ಕೆಲಸ ಸಕ್ಸಸ್. ನಿಮಗಿಂತ ಏಜ್ ಆಗಿರ್ಬೇಕು, ಹಿರಿಯರಿರ್ಬೇಕು. ಎಷ್ಟೋ ಸಲ ಕೆಲವರು ದುಡ್ಡು ಕೇಳೋಕೆ ಹೋಗ್ತಿರ್ತೀರಾ, ಏನೋ ಒಂದು ಸಮಸ್ಯೆಗಳಿರುತ್ತೆ, ದುಡ್ಡಿನ ವಿಚಾರವಾಗಿ ನಿಮಗೆ ಸಮಸ್ಯೆಗಳಿರುತ್ತೆ, ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ತಿರ್ತೀರಾ, ಯಾರ ಹತ್ರನೂ ಸಾಲ ಕೇಳಕ್ ಹೋಗ್ತಿರ್ತೀರಾ, ಏನೇನೋ ತುಂಬಾ ಜನ ನನಗೆ ಕಮೆಂಟ್ಸ್ ಅಲ್ಲಿ ಕೇಳ್ತಿರೋದಕ್ಕೋಸ್ಕರ ಈ ಕೆಲವೊಂದು ಸಮಸ್ಯೆಗಳನ್ನ ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಕನ್ಸಲ್ಟೇಷನ್ ಬಂದಿರೋರು ಅದು ಕೇಳ್ತಿರ್ತಾರೆ, ಮೇಡಮ್ ತುಂಬಾ ಸಾಲ ಆಗಿದೆ, ನಾನು ಎಲ್ಲೋ ಒಂದ್ ಕಡೆ ನಾವು ದುಡ್ಡು ಕೇಳಿದ್ರು ಅಟ್ಲೀಸ್ಟ್ ನನಗೆ ದುಡ್ಡು ಅನುಕೂಲನೂ ಆಗ್ತಾ ಇಲ್ಲ, ಎಲ್ಲ ಕಡೆ ಬ್ಲಾಕ್ ಆಗ್ತಿದೆ. ಇಂಥವೆಲ್ಲ ಸೂಚನೆಗಳು ನಿಮಗೆ ಸಕ್ಸಸ್ ಆಗೋಕ್ಕೆ, ಯಶಸ್ಸು ಸಿಗ್ಲಿಕ್ಕೆ, ನಿಮ್ಮ ಕೆಲಸ ಕಾರ್ಯ ಇವತ್ತಿನ ದಿನ ಸರಿ ಹೋಗುತ್ತಾ ಅನ್ಲಿಕ್ಕೆ ಕೆಲವು ಸೂಚನೆಗಳು. ಎರಡನೇದು ಸೇಮ್ ಅದನ್ನೇ ಹೇಳ್ತಾ ಇದ್ದೀನಿ, ನೀವು ರೆಡಿ ಆಗಿರ್ತೀರಾ, ಇನ್ನೇನು ಇವಾಗ ಕೆಲ್ಸಕ್ಕೆ ಹೋಗ್ಬೇಕು, ಯಾರೇ ಆಗ್ಲಿ, ನಿಮ್ಮ ಮನೆಯವರೇ, ನಿಮ್ಮ ವೈಫೇ ಹೋಗ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಹೊರಗಡೆ ಹೋಗ್ತೀರಾ, ಖಾಲಿ ಕೈಯಲ್ಲಿರುವಂತಹ ವ್ಯಕ್ತಿಗಳನ್ನ ಯಾರನ್ನಾದ್ರೂ ನೋಡಿದ್ರೆ, ಖಾಲಿ ಕೈ ಅಂದ್ರೆ ಅವ್ರ ಹತ್ರ ಏನೂ ಇಲ್ಲ, ಖಾಲಿ ಇದೆ. ಈಗ ಬಿಂದಿಗೆ ತೊಗೊಂಡು ಹೋಗ್ತಿರ್ತಾರೆ, ಖಾಲಿ ಇರುತ್ತೆ, ಬ್ಯಾಸ್ಕೆಟ್ ತೊಗೊಂಡು ಹೋಗ್ತಿರ್ತಾರೆ, ಖಾಲಿ ಇರುತ್ತೆ, ಅಥವಾ ಬೇರೆ ಏನೋ ಕಸದ್ದು ಇದು ಸಿಗುತ್ತೆ ಕಣ್ಮುಂದೆ, ಖಾಲಿ ಇರುತ್ತೆ ಅಲ್ವಾ. ಯಾವುದೋ ಒಂದು ವಿಚಾರವಾಗಿ ನಿಮ್ಗೆ ಖಾಲಿ ಕಾಣ್ತಾ ಇದೆ ಅಂದ್ರೆ ನಿಮ್ಗೆ ಆ ದಿನದ ಕೆಲಸ ಸಕ್ಸಸ್ ಆಗಲ್ಲ. ಎಷ್ಟೋ ಸಲ ಈ ಸೂಚನೆಗಳು ಸಿಕ್ಕಿರುತ್ತೆ, ಬಟ್ ಸ್ಟಿಲ್ ನೀವೇನ್ ಮಾಡ್ತೀರಾ, ಇಗ್ನೋರ್ ಮಾಡ್ತೀರಾ. ಏನಾಗಲ್ಲ, ನಾನು ಅಂದ್ಕೊಂಡ್ರೆ ಎಲ್ಲ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡ್ರೆ ಖಂಡಿತ ಆಗತ್ತೆ, ಇಲ್ಲ ಅಂತಲ್ಲ. ಬಟ್ ಕೆಲವು ಸೂಚನೆಗಳು ನಿಮ್ಗೆ ದೈವಿಕವಾಗಿ ಬಂದಿರುತ್ತೆ, ಹೇಳ್ತಾ ಇದೆ ಈ ಕೆಲಸ ಮಾಡಬೇಡ, ಈ ಕೆಲಸ ನಡಿಬಾರ್ದು. ಮನಸ್ಸಿಗೂ ಎಷ್ಟೋ ಸಲ ಬರುತ್ತೆ ಸೂಚನೆ, ನಾನು ಇದು ಮಾಡಬಾರ್ದು, ನನ್ಗೆ ಅನ್ಸಿತ್ತು, ನನ್ಗೆ ಹಂಡ್ರೆಡ್ ಪರ್ಸೆಂಟ್ ನನ್ಗೆ ಗೊತ್ತಿತ್ತು ಇದು ಮಾಡಿದ್ರೆ ನನ್ಗೆ ವರ್ಕ್ ಆಗಲ್ಲ ಅಂತ, ಬಟ್ ಸ್ಟಿಲ್ ಹಾಗೆ ಆಯ್ತು ಅಂತ ಹೇಳಿ. ಎಷ್ಟು ಸಲ ಆ ಥರ ಮನಸ್ಸು, ನಿಮ್ಮ ಮೈಂಡ್, ನಿಮ್ಮ ಇಂಟ್ಯೂಷನ್ ನಿಮ್ಗೆ ಹೇಳಿರುತ್ತೆ, ಬಟ್ ಸ್ಟಿಲ್ ನೀವು ಇಗ್ನೋರ್ ಮಾಡ್ತೀರಾ, ಏನು ಮಾಡ್ತೀರಾ, ಮಾಡೋಕ್ಕೆ ಹೋಗೇ ಹೋಗ್ತೀರಾ, ಆ ಕೆಲಸ ನಿಮಗೆ ಫ್ಲಾಪ್ ಆಗೇ ಆಗುತ್ತೆ. ಸೊ ಇದೇ ರೀತಿಯಾಗಿ ನಾನು ಇವತ್ತು ಇವಾಗ ಮೂರನೇ ಸೂಚನೆ ಬಗ್ಗೆ ಹೇಳ್ತೀನಿ. ಈ ಸೂಚನೆ ತುಂಬಾನೇ ಕಾಮನ್ ಇರುತ್ತೆ, ಮನೆಯಲ್ಲಿ ತುಂಬ ಜನಗಳಿಗೆ ಗೊತ್ತಿರುತ್ತೆ ಇದು ತುಂಬ ಒಳ್ಳೆ ಸೂಚನೆ ಅಂತ ಹೇಳಿ. ಬಟ್ ಅದನ್ನ ನೀವು ಯಾವ ರೀತಿ ಅನಲೈಸ್ ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮನೆಯಲ್ಲಿ ಹಲ್ಲಿ ಇದ್ದೇ ಇರುತ್ತೆ. ಹಲ್ಲಿ ಗೊತ್ತಲ್ಲ ನಿಮಗೆ, ಗೋಡೆ ಮೇಲಿರುವಂಥದ್ದು ಹಲ್ಲಿ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಸೌಂಡ್ ಮಾಡುತ್ತೆ, ಲೊಚ್ಚುಗುಟ್ಟುತ್ತೆ. ಎಷ್ಟೋ ಸಲ ಅದು ಲೊಚ್ಚುಗುಟ್ಟಿದ್ರೆ ಒಳ್ಳೇದು ಅಂತ ನೀವು ಅನ್ಕೊಂತೀರಾ, ಎಷ್ಟೋ ಸಲ ಕೆಟ್ಟದ್ದು ಅನ್ಕೊಳ್ತೀರಾ. ಯಾವ ಸಂದರ್ಭದಲ್ಲಿ ಅದು ಲೊಚ್ಚುಗುಟ್ಟಿದ್ರೆ ನಿಮಗೆ ಶುಭ ಸೂಚನೆ ಆಗುತ್ತೆ, ಯಾವ ಸಮಯದಲ್ಲಿ ಇರ್ಬೋದು ಅಥವಾ ಯಾವ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅದು ಲೊಚ್ಚುಗುಟ್ಟಿದ್ರೆ ನಿಮಗೆ ಶುಭ ಸೂಚನೆ. ಬೆಳಿಗ್ಗೆ ಹೊತ್ತು ನೀವು ಮಾತಾಡುವಾಗ, ಎಷ್ಟೋ ಸಲ ನೀವು ಮಾತಾಡುವಾಗ ರೆಪ್ ಅದು ಅದು ಸಹ ಸೌಂಡ್ ಮಾಡುತ್ತೆ. ಅವಾಗ ಹೌದು ಅಂತ ಹೇಳ್ತು ಅಂತೆಲ್ಲ ಹೇಳಿ ಸುಮಾರು ಸಿನಿಮಾಗಳಲ್ಲಿ ನೋಡಿರ್ತೀರ. ಅದು ನಿಮ್ಮ ಜನ ಏನು ನಿಜ ಜೀವನದಲ್ಲೂ ಸಹ ಇದಾಗ್ತಿರುತ್ತೆ, ಜನಗಳು ಯಾವುದಾದ್ರೂ ರೀತಿಯಲ್ಲಿ ನಿಮಗೆ ಪ್ರಿಡಿಕ್ಷನ್ಸ್ ಕೊಡ್ತಿರ್ತಾರೆ. ಬಟ್ ಸ್ಟಿಲ್ ಸಂಜೆ ಸಮಯದಲ್ಲಿ ಲಕ್ಷ್ಮಿಯ ಆಗಮನದ ಸಮಯದಲ್ಲಿ ನಿಮಗೆ ಅದು ತಾನ್ ತಾನಾಗೆ ನಿಮ್ಮ ಯಾವುದೇ ಮಾತಿಲ್ದಿರ ನೀವು ಸೈಲೆಂಟ್ ಆಗಿದ್ದಾಗ ತಾನ್ ತಾನಾಗೆ ಅದು ಸೌಂಡ್ ಮಾಡ್ತಿತ್ತು, ಲೊಚ್ಗುಡ್ತಾ ಇತ್ತು ಅಂತಂದ್ರೆ ನಿಮಗೆ ಅದು ಶುಭ ಸೂಚನೆ. ಸೊ ಸಂಜೆ ಸಮಯ ಅದು ಐದೂವರೆಯಿಂದ ಒಂದು ಏಳುವರೆವರೆಗೂ ಅಂತ ತಗೊಳ್ಳಿ. ಯಾವುದೇ ದಿನ ಇರಲಿ, ನಾನು ಯಾವುದೇ ರೀತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಈ ದಿನ ಆ ದಿನ ಏನೂ ಇಲ್ಲ, ಯಾವುದೇ ದಿನ ಇರಲಿ ಸಂಜೆ ಸಮಯದಲ್ಲಿ ಅದು ಲೊಚ್ಗುಡ್ತಾ ಇದ್ರೆ ನಿಮಗೆ ಅದು ಶುಭ ಸೂಚನೆ. ಹಾಗಾದ್ರೆ ಬೇರೆ ಸಮಯದಲ್ಲಿ ಲೊಚ್ಗುಡ್ತಾ ಇದೆ ಅದು ಅಶುಭ ಸೂಚನೆ ಇರಬಹುದಾ? ಇರಬಹುದು, ಹೇಳಲಿಕ್ಕಾಗಲ್ಲ. ಅದು ಟೈಮ್ ಯಾವ ರೀತಿ ಇರುತ್ತೋ, ಯಾವ ಒಂದು ಅನುಸಾರವಾಗಿರುತ್ತೋ ಅದ್ರ ಪಕ್ ಅದ್ರ ಪ್ರಕಾರ ಅದು ನಿಮಗೆ ಸೂಚನೆ ಕೊಡ್ತಿರುತ್ತೆ. ಬಟ್ ಈ ಟೈಮಲ್ಲಿ ಸ್ಪೆಸಿಫಿಕ್ ಆಗಿ ನಿಮ್ಗೆ ಅದು ಸೌಂಡ್ ಮಾಡ್ತಿದೆ ಅಂದ್ರೆ ಅದು ನಿಮಗೆ ಶುಭ ಸೂಚನೆ. ನಾಲ್ಕನೇದು ವಿಶೇಷವಾಗಿರುವಂಥದ್ದು ಜೇನುಗೂಡು ಕಟ್ಟಿರೋದು. ತುಂಬಾ ಜನ ಕೇಳಿದ್ರಿ ಇದು ಸಹ ಕ್ವೆಶನ್, ನಮ್ಮ ಮನೇಲಿ ಜೇನುಗೂಡು ಕಟ್ಟಿದೆ ಒಳ್ಳೇದಾ? ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಇದು ಕೆಟ್ಟದ್ದು ಅಂತ ಹೇಳಿ. ಖಂಡಿತ ಒಳ್ಳೇದು, ಖಂಡಿತ ಶುಭ ಸೂಚನೆ. ಯಾವುದೇ ದಿಕ್ಕಲ್ಲಿ ಕಟ್ಟಿರ್ಲಿ ಮೇಡಮ್, ಇಲ್ಲ ಕೆಲವ್ರು ಹೇಳ್ತಾರೆ ಉತ್ತರದಲ್ಲಿ ಕಟ್ಟಿದ್ರೆ ಒಳ್ಳೇದು, ಪೂರ್ವದಲ್ಲಿ ಕಟ್ಟಿದ್ರೆ ಒಳ್ಳೇದು. ಯಾವುದೇ ದಿಕ್ಕಲ್ಲಿ ಕಟ್ಟಿರ್ಲಿ, ನಿಮ್ಮ ಮನೆ, ನಿಮ್ಮ ಬಿಲ್ಡಿಂಗ್, ನಿಮ್ಮ ಹೆಸರಿರುವಂತಹ ಒಂದು ಪ್ರಾಪರ್ಟಿ ಜಾಗದಲ್ಲಿ, ಮರದಲ್ಲಿ ಇರಬಹುದು ಅಥವಾ ನಿಮ್ಮ ಮನೇಲಿ ಇರಬಹುದು, ಎಲ್ಲೋ ಕಟ್ಟಿದ್ರೆ ಅದು ನಂಗೆ ಒಳ್ಳೇದಾಗುತ್ತಾ ಮೇಡಮ್? ಇಲ್ಲ, ನಿಮ್ಮ ಜಾಗವಾಗಿರ್ಬೇಕು, ನೀವು ವಾಸ ಆಗ್ತಿರುವಂಥದ್ದು ಕೂಡ ಆಗಿರ್ಬೋದು. ಈಗ ಎಷ್ಟೋ ಸಲ ಏನಾಗುತ್ತೆ, ಅಪಾರ್ಟ್ಮೆಂಟಲ್ಲಿ ಇರ್ತೀರಾ ನೀವು, ಯಾವುದೋ ಒಂದು ಅಪಾರ್ಟ್ಮೆಂಟಲ್ಲಿ ನಿಮ್ಮ ಅಪಾರ್ಟ್ಮೆಂಟ್ ಕಟ್ಟಿದೆ ಮೇಡಮ್ ನಂಗಾರು ಒಳ್ಳೇದಾಗತ್ತಾ? ಇಲ್ಲ, ನಿಮ್ಮ ಫ್ಲ್ಯಾಟಲ್ಲಿ ನಿಮ್ಮ ಫ್ಲ್ಯಾಟಲ್ಲೋ ಯಾವುದೋ ಒಂದು ಬಾಲ್ಕನಿಯಲ್ಲೋ ಕಿಟಕಿ ಹತ್ರನೋ ಎಲ್ಲೋ ಕಟ್ಟಿದೆ ಅಂದರೆ ಎಸ್, ಒಳ್ಳೇದಾಗುತ್ತೆ ನಿಮಗೆ. ನೀವು ಇರುವಂತಹ ಜಾಗದಲ್ಲಿ ಇರಬೇಕು, ಅದು ಇಂಪಾರ್ಟೆಂಟು. ನಂದು ಯಾವುದೋ ಪ್ರಾಪರ್ಟಿ ಇದೆ, ಅಲ್ಲಿ ಯಾರೋ ನಾನು ಬಾಡಿಗೆ ಕೊಟ್ಟಿದ್ದೀನಿ, ಆ ಬಿಲ್ಡಿಂಗ್ ಆಗಿದೆ, ನಿಮ್ಮ ಹೆಸರಲ್ಲಿ ಇದೆಯಾ, ಖಂಡಿತ ಒಳ್ಳೇದಾಗತ್ತೆ. ಸೊ ಈ ರೀತಿ ನೀವು ಅದನ್ನು ಅನಲೈಸ್ ಮಾಡ್ಕೊಳ್ಳಿ. ಜೇನು ಗೂಡು ಕಟ್ಟಿರುವಂಥದ್ದು ಖಂಡಿತ ಒಳ್ಳೆ ಸೂಚನೆ, ಯಾವುದೇ ರೀತಿಯಲ್ಲೂ ಅದು ಕ ನಿಮಗೆ ಕೆಟ್ಟ ಸೂಚನೆ ಸಾಧ್ಯ ಇಲ್ಲವೇ ಇಲ್ಲ. ಸೊ ಒಂದು ಐದನೇ ಪಾಯಿಂಟು ಕೊನೆಯದು, ತುಂಬ ಜನ ಮನಸ್ಸಿಗೆ ಎಷ್ಟು ತೊಗೊಂಡ್ಬಿಡ್ತಾರೆ ಅಂದರೆ ಈಗ ಫಿಫ್ತ್ ಪಾಯಿಂಟು, ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬ ಸೆಂಟಿಮೆಂಟ್ ಆಗಿರುವಂತಹ ಪಾಯಿಂಟ್ ಇದು. ಅರಿಶಿನ ಕುಂಕುಮ ಚೆಲ್ಲಿದ್ರೆ ಏನಾಗುತ್ತೆ? ಅದು ಶುಭ ಸೂಚನೆನ ಕೆಟ್ಟ ಸೂಚನೆನ? ನಮ್ಮ ಶಕುನ ಶಾಸ್ತ್ರದಲ್ಲಿ ಅರಿಶಿನ ಕುಂಕುಮವನ್ನ ಚೆಲ್ಲಿದ್ರೆ ಕೆಲವು ಮೊಮೆಂಟಲ್ಲಿ ಅದು ಶುಭವಂತ ಅಂತ ಬರುತ್ತೆ, ಕೆಲವು ಮೊಮೆಂಟು ಅಶುಭ ಅಂತ ಬರುತ್ತೆ. ಅಂದ್ರೆ ಅದು ನಿಮಗೆ ಸೂಚಿಸ್ತಾ ಇದೆ ಈ ಕಾರ್ಯ ಒಳ್ಳೇದಲ್ಲ ಅಂತ ಹೇಳಿ ಚೆಲ್ಲಿದಾಗ. ಬಟ್ ಯಾವ ಯಾವ ಸಂದರ್ಭದಲ್ಲಿ ಶುಭ ತಿಳಿಸ್ಕೊಡ್ತೀನಿ, ಅಶುಭ ನಿಮಗೆ ಬೇರೆ ಯಾವುದಾದ್ರು ಕಾರ್ಯಕ್ರಮದಲ್ಲಿ. ಈ ವರ್ಷ ನಾನು ಈ ಐದು ಪಾಯಿಂಟ್ಸ್ ನಿಮಗೆ ಕೊಡ್ತಾರಂಥದ್ದು ಪ್ರತಿಯೊಂದು ಕೂಡ ನಿಮ್ಮ ಲೈಫಲ್ಲಿ ಎಷ್ಟು ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ ಅಂದ್ರೆ ಅಷ್ಟು ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ. ಪೂಜೆ ಎಲ್ಲ ಆದಮೇಲೆ ಪ್ರತಿಯೊಂದು ಎಲ್ಲ ಎಲ್ಲ ಕೈಂಕರ್ಯಗಳು ಮುಗಿಸಿದಿರಾ, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದ್ದೀರಾ, ಬಾಗಿಲಿಗೆ ಹಚ್ಚಿದ್ದೀರಾ, ಬಂದಿರೋರ್ಗೆಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟಿದ್ದೀರಾ, ಪ್ರತಿಯೊಂದು ಎಲ್ಲ ಆದ ಮೇಲೆ ಇನ್ನೇನು ಪೂಜೆ ಎಲ್ಲ ಮುಗೀತು ಅಂತ ಆದ ಮೇಲೆ ಯಾವಾಗೋ ತಾನ್ ತಾನಾಗೆ ಬಿತ್ತು ಅಂತಂದ್ರೆ ಅರ್ಶಿನ ಕುಂಕುಮ ಕೈ ಅಥವಾ ನಿಮ್ಮ ಕೈ ತಾಟಿನೇ ಬಿತ್ತು ಅಥವಾ ಎಲ್ಲ ಆಗಿ ಕೆಲಸಗಳೆಲ್ಲ ಮುಗಿದ ಮೇಲೆ ಬಿತ್ತು, ಅದು ಅರ್ಶಿನ ಕುಂಕುಮ ಚೆಲ್ಲೋಯ್ತು ಮೇಡಮ್ ಅಂತಂದ್ರೆ ಶುಭ ಸೂಚನೆ. ಅಂದರೆ ಆ ದೇವರು ನಿಮ್ಮ ಪೂಜೆಯನ್ನ ಮೆಚ್ಚಿದ್ದಾರೆ, ಬಂದಿರೋರು ಎಲ್ರಿಗೂ ಎಲ್ಲರೂ ವಿಧ ವಿಧಾನವಾಗೂ ಸಹ ನಿಮ್ಮ ಪೂಜೆಯನ್ನ ಮೆಚ್ಚಿದೆ, ನಿಮಗೆ ದೈವಾನುಗ್ರಹ ಆಗುತ್ತೆ, ನಿಮ್ಮ ಕಾರ್ಯಗಳು ನಿಮ್ಮ ಯಶಸ್ಸಿಗೆ ನಿಮ್ಮ ಸಕ್ಸಸ್ಗೆ ಅದು ನಿಮಗೆ ಸಹಕರಿಸುತ್ತೆ ಅಂತ ಹೇಳಿ ಸೂಚನೆ ಕೊಡ್ತಾರಂಥದ್ದು. ಸಪೋಸ್ ಅದಕ್ಕಿಂತ ಮುಂಚೆನೆ ಏನೋ ಇನ್ನೂ ರೆಡಿ ಮಾಡ್ತಿದ್ರಿ, ಫೋಟೋ ಇತ್ತು, ಫೋಟೋ ಕುಂಕುಮ ಹಚ್ತಿದ್ರಿ ಅಥವಾ ಬೇರೆ ಏನೋ ರೆಡಿ ಮಾಡ್ತಿದ್ರಿ, ಬಿದ್ದೋಯ್ತು, ಅರ್ಶಿನ ಕುಂಕುಮ ಚೆಲ್ಲೋಯ್ತು. ಕೆಲವು ಸಲ ಸಾಮಾನ್ಯವಾಗುತ್ತೆ, ತುಂಬಾ ಜನ ಹೆಣ್ಮಕ್ಳು ಶುಕ್ರವಾರ ದಿನ ಅರ್ಶಿನ ಕುಂಕುಮ ಹಚ್ತಿರ್ತೀರ, ಬಾಗ್ಲ ಹತ್ರ ಹಚ್ತಿರ್ತೀರ, ಚೆಲ್ಲೋಗುತ್ತೆ. ಯಾವುದೇ ಸಂದರ್ಭದಲ್ಲಿ ಚೆಲ್ಲಿದ್ರು ಬೈತಾರೆ ನಿಮ್ಗೆ ಮನೇಲಿ ಅಲ್ವಾ, ಯಾಕೆ ಚೆಲ್ಲದೆ, ಒಳ್ಳೇದಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಬಟ್ ಅದಕ್ಕಿಂತ ಮುಂಚೆ, ಪೂಜೆಗಿಂತ ಮುಂಚೆ ನಿಮ್ಗೆ ಅದು ಚೆಲ್ತಿದೆ, ಬಿದ್ದೋಗ್ತಾ ಇದೆ, ತಾನ್ ತಾನಾಗೆ ಅದೇ ಬಿದ್ದೋಗುತ್ತೆ ಮೇಡಮ್, ತಾನ್ ತಾನಾಗೆ ಹೆಂಗಾಗುತ್ತೆ ಗೊತ್ತಿಲ್ಲ, ಎಷ್ಟು ಸಲ ಆ ಥರ ಆಗುತ್ತೆ. ಅಲ್ಲಿ ಯಾವುದೋ ರೀತಿಯಾದ ನೆಗೆಟಿವ್ ವೈಬ್ರೇಷನ್ಸ್ ಇದೆ ಅಂತಾನೆ ಅದ್ರ ಅರ್ಥ. ಅದು ನಿಮ್ಗೆ ಒಳ್ಳೆ ಒಳ್ಳೇದು ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ. ಸಿ ನೀವು ಎಷ್ಟೋ ಹಲವಾರು ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸ್ತಿರ್ತೀರ, ಹಲವಾರು ರೀತಿಯಲ್ಲಿ ನಿಮಗೆ ಪರಿಹಾರಗಳು ಮಾಡ್ಕೊಳ್ತಿರ್ತೀರ. ಬಟ್ ಈ ಸೂಚನೆಗಳು ಎಷ್ಟು ಇಂಪಾರ್ಟೆಂಟ್ ಆಗಿ ವರ್ಕ್ ಆಗುತ್ತೆ ಅಂತಂದ್ರೆ, ನೀವು ಅದರಲ್ಲೇ ಡಿಸೈಡ್ ಮಾಡ್ಕೋಬಹುದು ನಿಮ್ಮ ಕೆಲಸ ಕಾರ್ಯಗಳಿಗೆ ನಿಮ್ಗೆ ಯಶಸ್ಸು ಸಿಗುತ್ತಾ ಅಥವಾ ಇಲ್ವಾ, ಅಥವಾ ಬೇರೆ ಏನಾದರೂ ಅದಕ್ಕೆ ಪರಿಹಾರಗಳನ್ನ ಮಾಡ್ಕೊಳ್ಬಹುದಾ ಅಂತ ಹೇಳಿ. ಓವರ್ ಆಲ್ ಆಗಿ ನಾನು ಒಂದು ವಿಶೇಷವಾಗಿರೋಂಥ ಒಂದು ಪರಿಹಾರ ತಿಳಿಸ್ಕೊಡ್ತೀನಿ ನಿಮಗೆ, ಏನು ಮಾಡ್ಬೋದು ಅಂತ ಹೇಳಿ. ಇಷ್ಟೆಲ್ಲ ಹೇಳಿದ್ಮೇಲೆ ಒಂದು ಪರಿಹಾರ ನಿಮ್ಗೆ ಬೇಕೇ ಬೇಕಲ್ವಾ, ನಿಮಗೂ ಒಂದು ಏನು ಮಾಡಿದ್ರೆ ಒಳ್ಳೇದಪ್ಪ, ಇದು ಈ ಥರ ಆಗ್ತಿದೆ ಮೇಡಮ್ ಹೇಳ್ತಾರದೆಲ್ಲ ನನ್ನ ಲೈಫಲ್ಲಿ ನಡೀತಿದೆ, ನೆಗೆಟಿವ್ ಥಿಂಗ್ಸ್ ಆಗ್ತಿದೆ, ಬಟ್ ಸ್ಟಿಲ್ ನನ್ಗೆ ಒಳ್ಳೇದಾಗುತ್ತಾ, ನಿಮ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಒಳ್ಳೇದಾಗ್ತಿದ್ಯಾ, ಏಳಿಗೆಗೆ ಹೋಗ್ತಿದ್ದೀರಾ, ಯಶಸ್ಸು ಸಿಗ್ತಿದ್ಯಾ ಇಲ್ವಾ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದೊಂದು ಪ್ರೊಟೆಕ್ಷನ್ ಆಯಿಲ್ ಅಂತ ಹೇಳ್ಬೋದು. ಆಯಿಲ್ ಅಂತಂದ್ರೆ ಅಗೇನ್ ಎಣ್ಣೆ ಅಂತ ಹೇಳಿ ಹೇಳ್ಬೋದು, ಬಟ್ ಫ್ರೇಗ್ರೆನ್ಸ್ ಆಯಿಲ್ ಇರುತ್ತೆ. ಸೊ ಈ ರೀತಿ ಅದೊಂದು ಪ್ರೊಟೆಕ್ಷನ್ ಆಯಿಲ್ ಇರುತ್ತೆ ಇದು. ಈವನ್ ನಿಮಗೆ ಸ್ಪ್ರೇ ರೂಪದಲ್ಲೂ ಸಹ ಸಿಗುತ್ತೆ ಕೆಲವು ಕಡೆ ಎಲ್ಲ, ನಿಮ್ಗೆ ಹೊರಗಡೆನೂ ಸಿಗುತ್ತೆ. ಕಾಣ್ತಿಲ್ವಾ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು, ಅಥವಾ ನನ್ನ ಹತ್ರ ನಮ್ ನಿಮ್ಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡ್ಬೋದು. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ಅಂತ ಹೇಳಿ. ಏನಿಲ್ಲ, ನೀವು ಫಸ್ಟ್ಗೆ ಯಾವುದೋ ಕೆಲಸ ಕಾರ್ಯಕ್ಕೆ ಹೋಗ್ತಿದ್ದೀರಾ, ನಿಮಗೆ ನೆಗೆಟಿವ್ ಆಗಿ ಏನೋ ಒಂದು ಸೂಚನೆ ಆಗೋಯ್ತು, ಒಂಥರ ನೆಗೆಟಿವ್ ಅನಿಸ್ತು ಮೇಡಮ್, ಮತ್ತೆ ವಾಪಸ್ ಬನ್ನಿ. ಇದು ನಿಮ್ಮ ಕೈಗಳಿಗೆ ವ್ರಿಸ್ಟ್ಗೆ ಈ ರೀತಿ ಎರಡು ಎರಡು ವ್ರಿಸ್ಟ್ಗೆ, ಲೆಫ್ಟ್ಗೆ ಮತ್ತು ರೈಟ್ಗೆ ಎರಡು ರೀತಿಯಲ್ಲಿ ಇದನ್ನು ಹಚ್ಕೊಳ್ಳಿ, ಮತ್ತೆ ಪುನರಾರಂಭ ಮಾಡಿ. ಅಟ್ಲೀಸ್ಟ್ ನೆಗೆಟಿವ್ ಏನಾಗಬಹುದು ಅದನ್ನು ನಿಮಗೆ ಪ್ರೊಟೆಕ್ಟ್ ಆದರೂ ಮಾಡುತ್ತೆ. ಮುಂದೆ ಯಾವ ರೀತಿ ಆಗ್ಬಹುದು ಏನು ಅಂತ ನೀವು ವಿಶ್ಲೇಷಣೆ ಮಾಡಿಸಿ ಸಹ ಕೇಳ್ಕೊಳ್ಬೋದು, ತಿಳ್ಕೊಳ್ಬೋದು. ಅವಾಯ್ಡ್ ಮಾಡ್ಕೊಳ್ಳಿ ಅಷ್ಟೇ. ಅದು ಆ ಥರ ಆಗೋಯ್ತು ಮೇಡಮ್, ನೀವು ಹೇಳ್ತಿದ್ರಿ ಒಳ್ಳೇದಾಗುತ್ತೆ ಅಂತಿತ್ತು, ಬಟ್ ಏನೋ ನನಗೆ ಖಾಲಿ ಬಾಕ್ಸ್ ಸಿಕ್ಬಿಡ್ತು, ಯಾರೋ ಬೇರೆ ನನ್ಗೆ ಕಾಣಿಸ್ಬಾರ್ದಿರೋಂಥ ವ್ಯಕ್ತಿ ನನಗೆ ಕಾಣಿಸ್ಬಿಟ್ರು, ನಾನು ಏನು ಮಾಡಬೇಕು, ನನ್ನ ಕೆಲಸ ಕಾರ್ಯ ಸರಿ ಹೋಗಬೇಕು, ಯಶಸ್ಸು ಸಿಗಬೇಕು, ನನ್ನ ದಿನನಿತ್ಯದ ಕೆಲಸನೇ ಇದು, ಕೆಲವರು ಇರುತ್ತೆ. ಸ್ವಂತ ಸಂದರ್ಭದಲ್ಲಿ ಈ ರೀತಿ ಒಂದು ಪ್ರೊಟೆಕ್ಷನ್ ಆಯಿಲ್ನ ಬಳಸ್ಕೋಬಹುದು, ಪ್ರೊಟೆಕ್ಟ್ ಮಾಡ್ಕೊಳ್ಬಹುದು, ಆಗುವಂಥ ನೆಗೆಟಿವಿಟಿನ ನೀವು ಅವಾಯ್ಡ್ ಮಾಡ್ಕೊಳ್ಬಹುದು. ಸೊ ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.